ನಮಸ್ತೆ ಸ್ನೇಹಿತರೆ, ನಾವು ಪಾಂಡವಪುರದಿಂದ 10 ಕಿಲೋಮೀಟ್ರ್ ಮುಂದೆ ಬಂದರೆ ತೊಣ್ಣೂರು ಕೆರೆ, ಕೆರೆ ತೊಂಡನೂರು ಅಂತ ಹೇಳ್ತೀವಿ. ನಂಬಿನಾರಾಯಣ ದೇವಸ್ಥಾನದ ಸನ್ನಿಧಿ ಪಕ್ಕದಲ್ಲೇ ಇರುವಂತಹ ಕೆರೆ ತೊಣ್ಣೂರಿನ ಸುಪ್ರಸಿದ್ಧ ಇತಿಹಾಸ ಪ್ರಸಿದ್ಧವಾದಂತಹ ತೊಣ್ಣೂರು ಕೆರೆಯನ್ನು ಕಾಣ್ತೀವಿ. ಭಾಳ ವಿಹಂಗಮವಾದಂಥ ನೋಟ. ಇನ್ನು ಮಳೆಗಾಲದಲ್ಲಿ ಕೆರೆ ಮೈದುಂಬಿ ತುಂಬ ಆಕರ್ಷಣೀಯವಾಗಿರುತ್ತೆ. ಭಾನುವಾರ ತಾವು ಬಂದು ಇಲ್ಲಿ ತೀರ್ಥಕ್ಷೇತ್ರಗಳಿಗೆಲ್ಲ ದರ್ಶನ ಮಾಡಿ ಕೆರೆಗೂ ಕೂಡ ತಾವು ಭೇಟಿ ಮಾಡ್ಬೋದು. ತುಂಬ ಒಂದು ಪ್ರವಾಸಿ ತಾಣವಾಗಿದೆ. ವಿಶೇಷ ಏನಂದರೆ ಇಲ್ಲಿಗೆ ರಾಮಾನುಚಾರ್ಯರ ಕಾಲದಲ್ಲಿ ಆಗಿದೆ ಅಂತ ಹೇಳ್ತಾರೆ. ಬೇರೆ ಬೇರೆ ರಾಜರುಗಳ ಕಾಲದಲ್ಲಿ ಇದನ್ನು ಜೀರ್ಣೋದ್ಧಾರ ಆಗಿದ್ದಾರೆ. ಎಲ್ಲ ಸುತ್ತಲಿನ ಮಳೆ ನೀರನ್ನು ಸಂಗ್ರಹಿಸಿ 1250 ಎಕರೆ ಇರುವಷ್ಟಂಥ ಬಹಳ ದೊಡ್ಡ ಪ್ರಮಾಣದ ಒಂದು ನೀರು ಸಂಗ್ರಹಣೆ ಮಾಡಿದಂಥ ಕ್ಷೇತ್ರ. ಇದರ ಕೆಳಭಾಗದಲ್ಲಿ ಪಾಂಡವಪುರ ತಾಲೂಕಿಗೆ ಹಸಿರುಗೆ, ಇಲ್ಲಿನ ವ್ಯವಸಾಯಕ್ಕೆ ಭಾಳ ಅನುಕೂಲವಾಗಿ ಯಾವಾಗಲೂ ಗಂಗೆ ಇಲ್ಲಿ ನೆಲೆ ನಿಲ್ತಾಳೆ. ಭಾಳ ಒಂದು ವಿಶೇಷವಾದಂಥ ಸನ್ನಿಧಿ. ಇಲ್ಲಿಗೆ ಬಂದು ದರ್ಶನ ಮಾಡಿ. ಇದರ ಕೆರೆಯ ಪಕ್ಕದಲ್ಲೇ ನಮಗೆ ಒಂದು ಸುಬ್ರಹ್ಮಣ್ಯನ ಸನ್ನಿಧಿ ಇದೆ. ಸುಬ್ರಹ್ಮಣ್ಯ ವಿಶೇಷವಾದಂಥ ಒಂದು ಸನ್ನಿಧಿ ಇದೆ. ಮೂರು ಎಡೆಯ ನಾಗನನ್ನು ನಾವು ನೋಡ್ತೀವಿ. ಅಲ್ಲಿ ತಾವು ಸೇವೆಗಳನ್ನ ಮಾಡಿಸ್ಬೋದು. ಜೊತೆಗೆ ಕೆರೆ ಈಶಾನ್ಯ ಭಾಗದಲ್ಲಿ ನೀರು ಕೋಡಿ ಕೋಡಿ ಹರಿಯೋದನ್ನು ಕಾಣುತ್ತೀವಿ. ಒಂದು ಮಂಟಪ ಇದೆ. ಕೆರೆಗೆ ವಿಶೇಷವಾದಂಥ ಉತ್ಸವ ಮೂರ್ತಿಗಳನ್ನ ಗಂಗೆ ಪೂಜೆಗೆ ತಂದಾಗ ಇಡಲಿಕ್ಕೆ ಮಂಟಪ ಇದೆ. ನಂದಿ ಇದ್ದಾರೆ, ಕ್ಷೇತ್ರ ದೇವತೆ ಇಲ್ಲಿ ಇದ್ದಾರೆ. ದರ್ಶನ ಮಾಡಿ ಎಲ್ಲರೂ ಪುನೀತರಾಗಿ. ಜಯ ಗುರುದತ್ತ. ಕೆರೆಯ ಬದಿಯಲ್ಲಿ ಮಂಟಪವನ್ನು ಕಾಣ್ತೀವಿ. ಇದು ಕೆರೆಯ ಈಶಾನ್ಯ ಭಾಗದ ಕೋಡಿ. ಕೆರೆ ತುಂಬಿ ಮೈ ತುಂಬಿ ಹರಿದಾಗ ಕೋಡಿ ಬಿದ್ದು ಕೆಳಗಡೆಗೆ ಹರಿಯುತ್ತೆ, ಜಲಪಾತ ಥರ ಸೃಷ್ಟಿಯಾಗುತ್ತೆ. ಒಂದು ವಿಹಂಗಮವಾದಂಥ ನೋಟ. ತೊಣ್ಣೂರು ಟ್ಯಾಂಕ್, ತೊಣ್ಣೂರು ಕೆರೆ, ತೊಣ್ಣೂರು ಕೆರೆ ಮೋತಿ ತಲಾಬ್ ಅಂತೇಳಿ ಟಿಪ್ಪು ಸುಲ್ತಾನರ ಕಾಲದಲ್ಲಿ ಇದನ್ನು ಕರೀತಾರೆ. ಉದ್ದ 500 ಅಡಿ, ಎತ್ತರ ಸುಮಾರು 700 ಅಡಿ, ಕೆಳಗೆ ಆಳ 300 ಅಡಿ. ಒಟ್ಟು ಅಚ್ಚುಕಟ್ಟು, ಕೆರೆ ಅಚ್ಚುಕಟ್ಟು 1390 ಎಕರೆ ಇದೆ. ಅತಿ ದೊಡ್ಡದಾದಂತಹ ಕೆರೆ.
ಹೆಲ್ಪ್ ಮಾಡಿ ಅಂತಲ್ಲ ಕಣ, ಅರ್ಜೆಂಟಲ್ಲಿ ಯಾರನ್ನ ಸಾಲ ಮಾಡೋನು. ಈಗ ನಮ್ಮ ಅಕ್ಕಂತ ವಯಸ್ಸು ನಾಳೆ ನಾಳೆ ನಮ್ಮ ಅಕ್ಕ.
ರಾಮಾನುಚಾರ್ಯರ ದೊಡ್ಡದಾದಂತಹ ಮೂರ್ತಿ ಇದೆ. ಪಕ್ಕದಲ್ಲಿ ಒಂದು ಬೆಟ್ಟವನ್ನು ನೋಡ್ಬೋದು. ಧನ್ಯವಾದಗಳು.